ಹಲೋ ಫ್ರೆಂಡ್ಸ್, ಹೊಟ್ಟೆಲಿರೋದನ್ನು ಬಾಯಿ ಮೂಲಕ ಹೊರ ಹಾಕಿದರೆ ವಾಂತಿ ಅನ್ಲಾಗ್ತದೆ. ವಾಂತಿ ಬೇರಾವುದೋ ಕಾಯಿಲೆಯ ತೊಂದರೆಯ ಚಿಹ್ನೆ ಆಗಿರಬಹುದೇ ಹೊರತು ವಾಂತಿಯೇ ಒಂದು ಕಾಯಿಲೆ ಅಲ್ಲ. ನಾಯಿ ಅಪರೂಪಕ್ಕೊಮ್ಮೆ ವಾಂತಿ ಮಾಡ್ತಾ ಇದ್ದು ಬೇರಾವುದೇ ತೊಂದರೆ ಇರ್ದಿದ್ದರೆ ಇದಕ್ಕೆ ಮಹತ್ವ ಕೊಡಬೇಕಾಗಿಲ್ಲ. ತಿಂದ ಆಹಾರ ಬಾಯಿ ಮೂಲಕ ಹೊರಗೆ ಬರೋದರಲ್ಲಿ ಎರಡು ವಿಧಗಳಿವೆ. ಒಮಿಷನ್ ವಾಂತಿ, ರಿಗರ್ಜಿಟೇಷನ್ ಅಂದರೆ ಕಕ್ಕೋದು. ಇವೆರಡು ಒಂದೇನಾ ಅಥವಾ ಬೇರೆನಾ? ಫ್ರೆಂಡ್ಸ್, ನಾನು ಡಾಕ್ಟರ್ ಎಸ್ ರವಿಕುಮಾರ್, ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಒಮಿಷನ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ವಾಂತಿ ಒಂದು ಆ್ಯಕ್ಟಿವ್ ಕ್ರಿಯೆ, ರಿಗರ್ಜಿಟೇಷನ್ ಒಂದು ಪ್ಯಾಸಿವ್ ಕ್ರಿಯೆ. ವಾಂತಿಯಲ್ಲಿ ಹೊಟ್ಟೆಯ ಮಾಂಸಖಂಡಗಳು ಸಂಕುಚಿತಗೊಂಡು ಹೊಟ್ಟೆ ಮತ್ತು ಕರುಳಿನ ಮೇಲ್ತುದಿಯಲ್ಲಿರುವಂಥ ಆಹಾರವನ್ನು ನಾಯಿ ಸಕ್ರಿಯವಾಗಿ ಹೊರಹಾಕ್ತದೆ. ವಾಂತಿ ಶುರುವಾಗುವ ಮೊದಲು ಉಬ್ಬಳಿಕೆ, ವಾಕರಿಕೆ ಅಂದರೆ ನಾಸಿಯಾ ಇರುತ್ತೆ. ಈ ಸಂದರ್ಭದಲ್ಲಿ ನಾಯಿಗೆ ಆತಂಕ, ಗೊಂದಲ ಇರುತ್ತೆ. ಜೊಲ್ ಸುರಿಸೋದು, ಆಗಾಗ ತುಟಿಗಳನ್ನು ನೆಕ್ಕೊಳ್ಳೋದು, ಮೇಲಿಂದ ಮೇಲೆ ನುಂಗುವ ಹಾಗೆ ಮಾಡ್ತಾ ಇರುತ್ತೆ. ಕಕ್ಕುವಿಕೆಯಲ್ಲಿ ವಾಕರಿಕೆ, ಉಬ್ಬಳಿಕೆ ಚಿಹ್ನೆಗಳು ಇರೋದಿಲ್ಲ. ಜೊತೆಗೆ ಹೊಟ್ಟೆಯ ಸ್ನಾಯುಗಳು ಸಂಕುಚಿತಗೊಳ್ಳುವಿಕೆಯಂಥ ಕ್ರಿಯೆ ಸಹ ಇರೋದಿಲ್ಲ. ಇದರಲ್ಲಿ ಸಾಮಾನ್ಯವಾಗಿ ಅನ್ನನಾಳದಲ್ಲಿರುವಂಥ ಆಹಾರ ತನ್ನಿಂದ ತಾನೇ ಹೊರಬರುತ್ತೆ. ಇದಕ್ಕೆ ಬೇರೆಯದೇ ಕಾರಣಗಳಿವೆ. ಈ ರಿಗರ್ಜಿಟೇಷನ್ನ ಕಾರಣಗಳು, ಚಿಕಿತ್ಸೆ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಾಂತಿ ಅಪಾಯಕಾರಿಯೇ? ಯಾವ ಕಾರಣದಿಂದ ವಾಂತಿ ಆಗ್ತಿದೆ ಅನ್ನೋದನ್ನು ಅವಲಂಬಿಸಿ ವಾಂತಿ ಅಪಾಯಕಾರಿಯೇ ಅನ್ನೋದನ್ನು ಹೇಳಬಹುದು. ಸಾಮಾನ್ಯವಾಗಿ ವಾಂತಿ ಒಂದೆರಡು ದಿನಗಳಲ್ಲಿ ತನ್ನಿಂದ ತಾನೇ ನಿಲ್ಲುತ್ತೆ. ಇಂಥ ವಾಂತಿಯಿಂದ ಯಾವುದೇ ತೊಂದರೆ ಇಲ್ಲ. ಆದರೆ ಜ್ವರ, ಸುಸ್ತು, ಹೊಟ್ಟೆ ನೋವು, ಹಸಿವೆ ಇಲ್ದಲೇ ಇರೋದು, ಅಲರ್ಜಿಯ ಚಿಹ್ನೆಗಳು, ವಾಂತಿಯಲ್ಲಿ ರಕ್ತ ಕಾಣಿಸೋದು, ಭೇದಿ ಮುಂತಾದವುಗಳು ಕಂಡು ಬಂದರೆ ಆಗ ವಾಂತಿ ಗಂಭೀರವಾದ ಕಾಯಿಲೆಯ ಸೂಚನೆಯಾಗಿರಬಹುದು. ಇಂಥ ಸಂದರ್ಭದಲ್ಲಿ ವೈದ್ಯರು ಪರೀಕ್ಷಿಸಿ ಒಳಗಿನ ನಿಖರವಾದ ಕಾರಣಗಳನ್ನು ಕಂಡುಹಿಡಿಯೋದು ಮುಖ್ಯವಾಗ್ತದೆ. ಕಾರಣಗಳು: ಜೀರ್ಣಾಂಗ ವ್ಯೂಹದ ತೊಂದರೆಗಳು, ಸೋಂಕು, ಒಳಪರೋಪಜೀವಿಗಳು, ಡೈಜೆಸ್ಟಿವ್ ಟ್ರ್ಯಾಕ್ಟ್ನಲ್ಲಿ ಟ್ಯೂಮರ್ಗಳು ಇರೋದು ಇತ್ಯಾದಿ. ಆಹಾರದಲ್ಲಿನ ವ್ಯತ್ಯಾಸ, ಕೆಟ್ಟ ಆಹಾರವನ್ನು, ಉಳಿದ ಆಹಾರವನ್ನು, ಯಾವುದಾದ್ರೂ ತ್ಯಾಜ್ಯ ವಸ್ತುವನ್ನು ತಿನ್ನೋದು, ಕರುಳಿನಲ್ಲಿ ಯಾವುದಾದ್ರೂ ವಸ್ತು ಸಿಕ್ಕಿ ಹಾಕ್ಕೊಂಡಿರೋದು ಅಥವಾ ಯಾವುದಾದ್ರೂ ಹುಳು ಹುಪ್ಪಟೆಗಳನ್ನು ತಿನ್ನೋದರಿಂದ ವಾಂತಿಯಾಗಬಹುದು. ಕಿಡ್ನಿ, ಲಿವರ್ ಮುಂತಾದ ಯಾವುದಾದ್ರೂ ಅಂಗದ ವೈಫಲ್ಯ ಅಥವಾ ಕ್ಯಾನ್ಸರ್ನಲ್ಲಿ ವಾಂತಿ ಮುಖ್ಯವಾದಂಥ ಚಿಹ್ನೆಯಾಗಿರುತ್ತೆ. ಮೆಟಬಾಲಿಕ್ ಕಾಯಿಲೆಗಳು, ನಿಯಂತ್ರಣವಿಲ್ಲದಂಥ ಡಯಾಬಿಟೀಸ್, ಥೈರಾಯ್ಡ್ ತೊಂದರೆಗಳು ಇತ್ಯಾದಿ ಸಂದರ್ಭದಲ್ಲೂ ವಾಂತಿ ಆಗುತ್ತೆ. ಇತರೆ ಕಾರಣಗಳು ಹೀಟ್ ಸ್ಟ್ರೋಕ್, ಜ್ವರ, ನೋವು, ವಿಷಪೂರಿತ ಆಹಾರವನ್ನು ಸೇವಿಸೋದು ಮತ್ತು ಮೋಷನ್ ಸಿಕ್ನೆಸ್ ಅಂದರೆ ಕಾರಿನ ಪ್ರಯಾಣ ಅಥವಾ ಘಾಟ್ ಸೆಕ್ಷನ್ ಪ್ರಯಾಣದಿಂದ ವಾಂತಿ ಆಗೋದು ಸಾಮಾನ್ಯ. ಕಾರಣ ಎಷ್ಟೇ ಸರಳವಾದದ್ದಾದರೂ ಮೇಲಿಂದ ಮೇಲೆ ವಾಂತಿ ಆದರೆ ದೇಹದಲ್ಲಿ ನೀರಿನಂಶ ಕಡಿಮೆ ಆಗಿ ನಿರ್ಜಲೀಕರಣ ಆಗಿ ಅಪಾಯ ಆಗುತ್ತೆ. ಸೂಕ್ತ ಕಾಲದಲ್ಲಿ ಚಿಕಿತ್ಸೆ ದೊರಕದಿದ್ದರೆ ಡಿಹೈಡ್ರೇಷನ್ನಿಂದ ಸಾವು ಸಂಭವಿಸಬಹುದು. ಡಯಾಗ್ನೋಸಿಸ್: ವೈದ್ಯರು ನಿಖರವಾದ ಕಾರಣವನ್ನು ಕಂಡುಹಿಡಿಯೋದಕ್ಕೆ ರಕ್ತ ಪರೀಕ್ಷೆ, ಮೂತ್ರ ಪರೀಕ್ಷೆ, ಎಕ್ಸ್ರೇ, ಅಲ್ಟ್ರಾಸೌಂಡ್ ಪರೀಕ್ಷೆ ಮಾಡಬಹುದು. ಅವಶ್ಯಕತೆ ಇದ್ದರೆ ಬಯಾಪ್ಸಿ ತೆಗೆದು ಪರಿಶೀಲನೆ ಮಾಡ್ತಾರೆ. ಚಿಕಿತ್ಸೆ: ವಾಂತಿಗೆ ನಿಖರವಾದಂಥ ಕಾರಣ ಗೊತ್ತಾದ ಮೇಲೆ ಅದಕ್ಕನುಗುಣವಾಗಿ ಚಿಕಿತ್ಸೆಯನ್ನು ನೀಡಲಾಗ್ತದೆ.
ಕಲುಷಿತ ಆಹಾರದಿಂದ ಉಂಟಾಗಿದ್ದರೆ ಕೆಲವು ಸಮಯ ಆಹಾರವನ್ನು ತಡೆ ಹಿಡಿಬೇಕಾಗುತ್ತೆ. ನಂತರ ವೈದ್ಯರು ಸುಲಭವಾಗಿ ಜೀರ್ಣವಾಗುವಂತಹ ಬೇರೆ ಆಹಾರವನ್ನು ಸೂಚಿಸ್ತಾರೆ. ನಿರ್ದಿಷ್ಟವಾದ ಅಂಗದ ಸೋಂಕು, ವೈಫಲ್ಯ ಕಂಡುಬಂದರೆ ಅದಕ್ಕನುಗುಣವಾಗಿ ಚಿಕಿತ್ಸೆ. ಕರುಳಿನಲ್ಲಿ ವಸ್ತು ಸಿಕ್ಕಿ ಹಾಕ್ಕೊಂಡಿದ್ದರೆ ಅಥವಾ ಟ್ಯೂಮರ್ ಇದ್ದರೆ ಶಸ್ತ್ರಚಿಕಿತ್ಸೆ ಮಾಡಬೇಕಾಗತ್ತೆ. ಮೆಟಬಾಲಿಕ್ ಕಾಯಿಲೆಗಳಿಗೆ ಚಿಕಿತ್ಸೆ ಪ್ರಾರಂಭಿಸಬಹುದು ಅಥವಾ ಈಗಾಗಲೇ ಚಿಕಿತ್ಸೆಯನ್ನು ಪ್ರಾರಂಭಿಸಿದರೆ ಡೋಸೇಜನ್ನು ಅಡ್ಜಸ್ಟ್ ಮಾಡಬೇಕಾಗಬಹುದು. ಮೋಷನ್ ಸಿಕ್ನೆಸ್ ಇದ್ದರೆ ಊಟವಾದ ತಕ್ಷಣದ ಪ್ರಯಾಣವನ್ನು ತಪ್ಪಿಸಬೇಕು ಅಥವಾ ಪ್ರಯಾಣದ ಮೊದಲೇ ಚಿಕಿತ್ಸೆ ಕೊಡಿಸಿ ಕರ್ಕೊಂಡು ಹೋಗಬೇಕಾಗತ್ತೆ. ಒಟ್ಟಾರೆ ವಾಂತಿ ತುಂಬ ಸರಳವಾಗಿ ತನ್ನಿಂದ ತಾನೇ ವಾಸಿ ಆಗುವಂಥದ್ದಿರಬಹುದು ಅಥವಾ ಗಂಭೀರವಾದ ಕಾಯಿಲೆಯ ಸೂಚನೆ ಇರಬಹುದು. ಆದ್ದರಿಂದ ವಾಂತಿ ಒಂದೆರಡು ದಿನಗಳಲ್ಲಿ ತನ್ನಿಂದ ತಾನೇ ಕಡಿಮೆ ಆಗದಿದ್ದರೆ ನಿಮ್ಮ ವೈದ್ಯರನ್ನು ಸಂಪರ್ಕಿಸಬೇಕು. ಫ್ರೆಂಡ್ಸ್, ಇದು ವಾಂತಿ ಬಗ್ಗೆ ಮಾಹಿತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಒತ್ತಿ ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.